ಎಲ್ಲಿ ಎಲ್ಲಿ ಬಂದೆ ಕ್ಯಾಮ್ರಾ ಐತೆ ಎಲ್ಲಿ ಬಂದೆ ನಾನು ಎಲ್ಲ ಹೊಡೆದಾಕ್ತಿನ ಬಂದಿದ್ ನೀನ್ ಆ ಕಡೆ ಗಾಡಿ ಎಲ್ಲ ಐತೆ ಈಡಾಡವ ಗಾಡಿಯಾ ಈ ಕಡೆ ಬರ್ತಾರ ಸರಿ ಹಿಂಗ್ ಬಂದ್ಬಿಡಿ ಮಾತಾಡ್ತಾ ಸಾಂಗ್ಲಾ ಹ

ಸರಿ ಯಾರ ಎಲ್ಲಿ ಎಲ್ಲಿ ಬಂದೆ ಕ್ಯಾಮ್ರಾ ಐತೆ ಎಲ್ಲಿ ಬಂದೆ ನಾನು ನೀ ಈ ಕಡೆ ಬರ್ಬೇಕು ಬರೋದ್ ನೀನು ಎಲ್ಲಿ ಬರ್ತೀಯಾ ಎಲ್ಲಿ ಬಂದೆ ನೀನು ಎಲ್ಲಿ ಬಂದೆ ಮಾತಾಡೋಲ್ಲ ಮತ ಮುತ್ತೆಲ್ಲ ಹೊಡೆದಾಕ್ತಿನ ಬಂದಿದ್ ನೀನು ಆ ಕಡೆ ಗಾಡಿಯಲ್ಲಿ ಐತೆ ಆ ಕಡೆ ಬಂದ್ ಆ ಕಡೆ ಹೋಗ್ಲಾ ಗಿಡಕ್ಲಲ್ಲ ಹೋಗ್ಲ ಹೇಳ ನಾನು ನಿಧಾನ ಜ್ರಕ್ಕೆ ಅವ್ರು ಯಾವ ಕಡೆ ಬಂದ್ರು ನೋಡಿದ್ರ ಆಯ್ತು ಅವ್ರು ಯಾವ ಕಡೆ ಬಂದಿಟ್ಟು ಆ ಶಾನರ್ ಗೈನ್ಕ ಈಡಿಸ್ತಾಡ ಗಾಡಿಯಾ ಈಡಸ್ತಾಡ ಈಡ ಗಾಡಿಲ ಏನು ಹೇಳು ಟರ್ನಿಂಗ್ ಇದ್ರೆ ನೀನು ಈ ಕಡೆ ಬರ್ತಾರ ಟರ್ನಿಂಗ್ ಇದ್ರೆ ಈ ಕಡೆ ಬರ್ತಾರಾ ಬರ್ತಾರ ಸರಿ ಹಿಂಗ್ ಬಂದ್ಬಿಡಿ ಟರ್ನಿಂಗ್ ಅಲ್ಲ ಹಿಂಗ್ ಬಂದ್ಬಿಡಿ ಏನ್ ಮಾತಾಡ್ತಾರ अभी करंट टक मत डर दिया। ओपेरा क्या है मुझके ओपेरा करंट टक मत डर पुष्टि नहीं यहाँ करना पड़ता है जीर्ण मेड का माँ हाँ यहाँ करना पड़ता है जीर्ण ना ओपेरा ओपेरा ये उसकी तो शांत करके टाइम टाइम लगा ये एस्पेट लगे ना पता है इन सब मुंडे मर ज़मंदी ये बोल ले कहीं में टाइम चल रही है सब तो तो परयाना के गाना निकल के 7 కాదు నా కరెక్ట్నావ రావాల టర్నింగ్ ఉండేవాడా చెప్పేది ఏం చెప్తారు ఇప్పుడు నువ్వు చెప్పేది అర్థమయ్యే బ్రో నాకు నువ్వు టర్నింగ్లో యువకు రావాలంటే నేను యావక్ వస్తుంది సార్ టర్నింగ్ చేస్తే అట్లా చేయాలి కదా ఎవరైనా యువకు వస్తారా प्रदेर अलके यवन गुरु या शाम गीत टाइम गपिया काला येन का वर्ड माटाडा सुकय एम भरत अनको थत्ते यक अटिनचारन देस ओपा ओपा हाइना तो जीजी तोपुदी सिंगान जी तोपुदी नीरा आरक्षणला बाडा बांगला खटा पल्या बाडू खटा ఏం కాలు పర్వాలేదులేంలే పర్వాలేదు కరెక్ట్ యావక్ వచ్చేదోడు టర్నింగ్ ఉంది అంటే ఎట్లా కదా ನೀವು ಟರ್ನ್ ಮಾಡಕ್ಕೆ ಬಂದ ಅರ್ಥ ಆಯ್ತು ಟರ್ನಿಂಗ್ ಮಾಡ್ಬಿಟ್ಟು ಈ ಕಡೆ ಯಾವನಾದರೂ ಮಾಡ್ತಾನ ಈ ಕಡೆ ಯಾರಾದ್ರೂ ಮಾಡ್ತಾನೆ ನೀನೇ ಹೇಳಾಯ್ತು ತಪ್ಪ್ಯಾರ್ದು ನನ್ ತಪ್ಪಾಯ್ತ ಹೋಗ್ಲಿ ತಪ್ಪ್ಯಾರ್ದು ಹೋಗ್ಲಿ ನನ್ ತಪ್ಪಾಯ್ತಾ ಇತ್ರ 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 ನಾನು ಹೆಂಗ್ ಬಂದೆ ಗೊತ್ತಾ ಇಲ್ಲಿ ಟರ್ನ್ ಇತ್ತಾ ಮುಂದೆ ಒಂದು ಗಾಡಿ ಅದ ಅರ್ತಾಯ್ತಾ ಟರ್ನಿಂಗ್ ಇದ್ರೆ ಈ ಕಡೆ ಯಾರಾದ್ರೂ ಬರ್ತಾರ ಹೇಳೈತು ನೀವು ಇಲ್ಲಿ ಬಾ ಲರ್ನ್ ಮಾಡ್ದೆ ಲರ್ನ್ ಮಾಡಿದೆ ಅಲ್ಲಿ ಯಾರಿ ಅಂತ ಈ ಟರ್ನಿಂಗ್ ನನಗೆ ಗೊತ್ತಾ ಲರ್ನ್ ನಂದು ಈ ಊರ ನಂದು ಲೋಕಲನೇ ಈ ಊರೇನೇ ನನಗೆ ಗೊತ್ತಿಲ್ಲ ಈ ಬೇಜಾದ್ ಮಾಡಿ ಬರ್ತೀನಿ ಈ ಕಡೆ ಯಾರು ಬರಲ್ಲ

સારા આતીલા ઇલી શિવરિંગ આતી દી આદિ ઇંગ્યા એલી વાડી પડપાયે બોલ કાયકા ಈ ಹೋಗಿ ಯಾವಾಗ್ಲೂ ಈಗ ಆಗ್ತಾ ಇರೋದು ಯಾಕಂದ್ರೆ ಗಿಡ ಇದೆ ಯಾರ ಉಂಟವ ಆಡಸ ಉಂಟವ

ಎಲ್ಲಿ ಫಿಲ್ಮಟ್ ಆಗಿದೆ ಕಂಬಿಟ್ ಕೂಡ ಇಲ್ಲೇತಿ ಬಂದಿದೆ ಬೆಳಿಗ್ಗೆನೇ ಮನಸಲ ಅನ್ಸ್ತು ತಸ್ಕ ಬೆಳಿಗ್ಗೆ ರಾತ್ರಿ ಓಕೆ ತರನ್ಸಕಲ್ವಾ

Okay bro